ॐ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಾದಿ ಶರಣರನ್ನ ಎಲ್ಲ ದಾರ್ಶಿಕರನ್ನ ನೆನೆಯುತ್ತಾ ಈ ಧರ್ಮದ ಪುನರುತ್ಥಾನ ಮಾಡಿದಂಥ ಲಿಂಗೈಕ್ಯ ಹಳಕಟ್ಟಿ ಅವರನ್ನ, ಈ ಧರ್ಮವನ್ನು ನಾಡಿನ ತುಂಬೆಲ್ಲ ಹರಿದಂಥ ಹಳಕಟ್ಟಿ ಮಲ್ಲಪ್ಪನವರನ್ನ, ಅನುಭವ ಮಂಟಪದ ಐತಿಯನ್ನು ಸಾರಿದಂಥ ಉತ್ತಂಗಿ ಚೆನ್ನಪ್ಪನವರನ್ನ, ಈ ಧರ್ಮ ನಾಡಿನ ತುಂಬೆಲ್ಲ ಹರಡಬೇಕು ಅಂತಕ್ಕಂಥ ಸಂಕಲ್ಪದಿಂದ ನೂರಾರು ವಿರಕ್ತರನ್ನ ತಯಾರು ಮಾಡಿ ನಾಡಿನ ತುಂಬೆಲ್ಲ ವಿರಕ್ತ ಮಠಗಳನ್ನು ಸ್ಥಾಪಿಸಿ ಈ ಒಂದು ತತ್ವಜ್ಞಾನವನ್ನು ಕೊಟ್ಟಂತ ಯಡಿಯೂರ ಸಿದ್ಧಲಿಂಗೇಶ್ವರನ ನೆನೆಯುತ್ತಾ ನಡೆದಾಡುವ ದೇವರಿರ್ತಕ್ಕಂಥ ಪರಮ ಪೂಜ್ಯರ ಮುರುಗೋಡ ಮಹಾಂತಪ್ಪ ಅವರನ್ನು, ಯೋಗಿಗಳ ಯೋಗಿ ಶಿವಯೋಗಿ ಅಥಣಿಯ ಶಿವಯೋಗಿಗಳನ್ನ ನೆನೆಯುತ್ತಾ ಈ ನಾಡಿಗೆ ಅಕ್ಷರ ಧ್ಯಾನಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನಮ್ಮ ಗುರು ಬಸವಣ್ಣವರ ಜಯಂತಿಯನ್ನ ಆಚರಣೆಗೆ ಕಾರಣದಂಥ ಧಾರವಾಡದ ಮೃತ್ಯುಂಜಯಪ್ಪ ಅವ್ರನ್ನ ನೆನೆಯುತ್ತಾ ಈ ಒಂದು ಭಕ್ತಿಯ ಪರಂಪರೆ ಬಂದಂಥ ಎಲ್ಲ ಸಂತರನ್ನ ಮಹಂತರನ್ನ ಸರ್ವರನ್ನ ನೆನೆಯುತ್ತಾ ಒಂದು ಇವತ್ತು ಸಂಗಪ್ಪ ಮುರುಗೋಡ್ ಇವರ ಒಂದು ಮನೆಯಲ್ಲಿ ಮಹಾಮನೆ, ಈ ಮಹಾಮನೆ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲು ಇವತ್ತು ಮಾಟೋಳಿ ಇರ್ಬೋದು, ಹಾಗೆ ಹೊಸೂರು ಇರ್ಬೋದು, ಯಾವತ್ತು ನಮ್ಮ ಮುಳ್ಳೂರಿನ ಎಲ್ಲ ಶರಣ ತಂದೆ ತಾಯಿಗಳಿಗೆ ನನ್ನ ಭಕ್ತಿಯ ಶರಣು ಶರಣ ಶರಣ ಬಂಧುಗಳೇ, ತಮಗೆಲ್ಲ ಮನೆಯಲ್ಲಿ ಮಹಾಮನೆ, ಹೌದು. ಮಹಾಮನೆ ಅಂದ್ರೆ ಏನ್ರಿ? ದೊಡ್ಡ ಮನೆ. ಹಂಗಾರೆ ಮನೆ ಇರೋ ಸಾಂದೈತಿ, ಮಹಾಮನೆ ಅನ್ನಕತ್ತಾರ ಅವರು, ಹೌದ್ರಿ? ನಾವು ಬಸವ ಕಲ್ಯಾಣಕ್ಕೆ ಹೋದ ಒಂದಿಷ್ಟು ಹೊಸರು ಜನರನ್ನ ಕರ್ಕೊಂಡು ಹೋಗಿದ್ವಿ ನಾವು. ಅವ್ರು ಫೋನ್ ಹಚ್ಚಿರ ನಾವು, ಸರ್ ಇಲ್ಲಿ ಎಲ್ಲಿ ಮಹಾಮನೆ ಸಿಗುವತ್ ನಮಗಂದ್ರ, ಎಲ್ಲಿ ದೊಡ್ಡ ಮನೆಯನ್ನ ಸಿಗುವತ್ತು. ಮಹಾಮನೆ ಅಂದ್ರೆ ಏನಂತ ತಿಳ್ಕೊಂಡಾರ ಅವರು? ಭಾಳ ದೊಡ್ಡ ಮನೆ ಅಂತ ತಿಳ್ಕೊಂಬಿಟ್ಟಾರ. ಪರಮಾತ್ಮನ ಮನೆ ಹೆಂಗೈತ್ರಿಪ್ಪ? ಪರಮಾತ್ಮ ಮನೆ ಹೆಂಗ? ಒಬ್ಬ ಸೂರ್ಯ, ಎಷ್ಟು ಗ್ರಹ, ನಕ್ಷತ್ರ, ಹೌದ್ರಿ? ಇಂಥ ಸೂರ್ಯರು ಎಷ್ಟು ಅದಾರ್ರಿ? ಇದೊಂದು ಬ್ರಹ್ಮಾಂಡ ಅಂತ ನಾವು. ಒಬ್ಬ ಸೂರ್ಯ, ಚಂದ್ರ, ಆತ್ಮ, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಈ ಎಂಟು ತತ್ವಗಳು ಕುಡಿದಿಕ್ಕೆ ಏನಂತೀವಿ? ಬ್ರಹ್ಮಾಂಡ. ಹಂಗಾರೆ ಇಂಥ ಸೂರ್ಯರು ಎಷ್ಟು ಮಂದಿ ಅದಾರು? ಎಷ್ಟು ಮಂದಿ ಅದಾರು?
ನೋಡ್ರಿ, ಒಬ್ಬ ಸೂರ್ಯ ಅಲ್ಲ, ಎರಡು ಸೂರ್ಯ ಅಲ್ಲ, ಇಂಥ ಸೂರ್ಯಗಳು ಎಷ್ಟದ ಅಂದ್ರೆ ಕೋಟಿ ಕೋಟಿ ಲೆಕ್ಕ ಹಾಕಿದ್ರೆ ಎಷ್ಟು ಎಷ್ಟು ತಿರ್ಗಾಕ ಎಷ್ಟು ಜಾಗ ಬೇಕು ಸೂರ್ಯಗಳು? ಒಂದು ಸೂರ್ಯಗೆ ಎಷ್ಟು ಜಾಗ ಬೇಕು? ಹೌದು, ಅನಂತ ಕೋಟಿ ಅದಾರಂತ ಸೂರ್ಯರು. ಎಷ್ಟು ಅದಾರಿ ನೋಡ್ರಿ, ಅವ್ರನ್ನೆಲ್ಲ ಹೆಂಗೆ ತಿರ್ಗಿಸಾಕತ್ತಾನ ಪರಮಾತ್ಮ, ಹೌದಿಲ್ರಿ? ಆ ವಿಶ್ವ ಇದು ಮಹಾಮನೆ. ಆ ಪರಮಾತ್ಮನ ಮನೆಯನ್ನು ಕುರಿತು ನಾವೇನ್ ಮಾಡ್ಬೇಕಾಗೈತಿ? ಚಿಂತನೆ ಮಾಡ್ಬೇಕು. ಇದ ಮನೆ ಅಂದ್ರೇನು? ಈ ಮನಸ್ಸೆಂಬ ಮನೆಯೊಳಗೆ. ಮತ್ ನೋಡ್ರಿ, ಮನವೆಂಬ ಮನೆಯೊಳಗೆ ಏನ್ ಮಾಡ್ಬೇಕಾಗೈತಿ ನಾವು? ಆ ಘನ ಮನ, ಆ ಘನತೆಯನ್ನ, ಆ ಘನವನ್ನ ಹಿಡಿಯುವಂತ ಶಕ್ತಿ, ದೇವರನ್ನ ಕಾಣುವಂತ ಶಕ್ತಿ ಯಾರಕ್ಕೈತ್ರಿ? ಮನಸ್ಸಿಗದ. ನೋಡ್ರಿ, ಮನಸ್ಸ ಎಷ್ಟು ಇದೈತಲ್ಲ, ನಾವೊಂದು ಸ್ವಲ್ಪ ಚಿಂತನೆ ಮಾಡೋಣ ಮನಸ್ಸಿನ ಬಗ್ಗೆ. ಇದು ನಮ್ಮದು ಮನ ಕೂಮನ ಆಗಿ ಏನಾಗೈತಿ, ಕೆಳಗೆ ಅಡ್ಡಾಡಕತ್ತೈತಿ, ಹೌದಲ್ರಿ? ಈ ಮನವನ್ನ ನಾವು ಅದನ್ನ ಕಟ್ಟಿ ಏನ್ ಮಾಡ್ಬೇಕಾಗೈತಿ? ಮಹಾಮನ, ಹೌದು. ಈ ಮಹಾಮನವನ್ನು ಹೆಂಗ ಅರಿತಿಬೇಕು, ಹೆಂಗ ತಿಳ್ಕೋಬೇಕು? ನೋಡ್ರಿ, ಗಟ್ಟಿವಾಳೆ ಅಂತ ಶರಣರ ಚರಿತ್ರೆ ತಾವು ಓದಿರ್ಬೋದು. ಗಟ್ಟಿವಾಳೆಯವರು ಈ ಸೃಷ್ಟಿಯ ಕುರಿತು ಅದ್ಭುತವಾದ ಕಲ್ಪನೆ ಕೊಟ್ಟರು ಅವರು. ಎಂಥ ಕಲ್ಪನೆ ನೋಡ್ರಿ. ಆ ಗಟ್ಟಿವಾಳೆ ಅಂತ ಶರಣರು ಅವ್ರ ಜೀವನದೊಳಗೆ ನೀವು ಅವ್ರ ಕಷ್ಟ ನೋಡಿದ್ರೆ ಅವ್ರು ಎಂದೂ ಈ ಶರಣ ತತ್ವಕ್ಕೆ ಬರೋದು. ಅಷ್ಟು ಕಷ್ಟ ಆದ್ರೂ ಕೂಡ ಅವ್ರು ಏನ್ ಮಾಡಿಲ್ಲ, ಪ್ರಾಪಂಚಿಕ ಬದುಕಿನ ಕಷ್ಟಗಳನ್ನೇ ನೋಡ್ಲಿಲ್ಲ. ನೋಡ್ರಿ, ಅದಕ್ಕೆ ಅವ್ರ ಹೆಸರು ಗಟ್ಟಿವಾಳೆ. ಅವ್ರು ಹೇಳ್ತಾರೆ ಈ ಸೃಷ್ಟಿ ಬಗ್ಗೆ, ಪರಮಾತ್ಮ ಬಗ್ಗೆ ವಿಚಾರ ಮಾಡತ್ತಲ್ರಿ. ಈ ಜಗತ್ತ ಹೆಂಗ್ ಹುಟ್ಟು, ಈ ಜಗತ್ತಿನ ವಿಸ್ತಾರ ಎಷ್ಟೈತೆ ಅನ್ನೋದು ಹೇಳ್ತಾರ ಅವ್ರು. ಒಂದು ತುಂಬಿದ ಕೊಡನ ಕಂಡೆ, ಒಂದು ತುಂಬಿದ ಕೊಡನ ಕಂಡೆ, ಆ ಕೊಡನ ತುಳುಕಿದವರಿಲ್ಲ. ಆ ಕೊಡ ತುಳ್ಕಾಕ ಯಾರಿಗೂ ಎಗುವಾಕು ಸಾಧ್ಯ ಇಲ್ಲ ಅಂತ ಕೊಡ. ಆ ಕೊಡದೊಳಗೆ ಏನ್ ಮಾಡೋದು, ಒಂದು ಹನಿ ಕೆಳಗೆ ಬಿತ್ತಂತ. ಆ ಏನು ಕೊಡದಾಗ ಒಂದು ಹನಿ ನೀರು ಬಿದ್ದದ್ದು ಇದಿಷ್ಟೆಲ್ಲ ಅನಂತ ಕೋಟಿ ಸೂರ್ಯ ಹುಟ್ಟಿದಾರಂತ ನೋಡಿ. ಇನ್ನ ಕೊಡದೊಳಗೆ ಏನಿರಬಹುದು ನೋಡ್ರಿ, ಕೊಡ ಹೆಂಗಿರ್ಬೋದು, ಅಟ್ಟು ಕೊಡದ ಹನಿ ತೆಗೆದ್ರೆ ಏನಾಗ್ಬೋದು? ಇದು ಪರಮಾತ್ಮನ ವಿಸ್ತಾರದ ರೂಪ. ಹೇಳ್ತಾರ ಅಲ್ಲಮ ಪ್ರಭುದೇವರು ಬಹಳ ಸುಂದರವಾದಂತ ಉದಾಹರಣೆ ಕೊಡ್ತಾರೆ. ಎಣ್ಣೆ ಬೇರೆ, ಬತ್ತಿ ಬೇರೆ, ಎಣ್ಣೆ ಬೇರೆ, ಬತ್ತಿ ಬೇರೆ, ಎರಡು ಕೂಡಿ ಸೊಡರಾಯಿತು. ಹಂಗಾರ ಬರೀ ಎಣ್ಣಿಂದ ಬೆಳಕು ಕಾಣಕ್ ಸಾಧ್ಯತೆನು? ಇಲ್ಲ. ಬರೀ ಬತ್ತಿಂದ ಬೆಳಕು ಕಾಣಕ್ ಸಾಧ್ಯತೆನು? ಇಲ್ಲ. ಆ ಎರಡು ಕೂಡಿದಾಗ ಏನಾಕತಿಲ್ಲ?
ಅವ್ರು ಹೇಳ್ತಾರೆ ಮುಂದೆ, ಪುಣ್ಯ ಬೇರೆ ಪಾಪ ಬೇರೆ, ಎರಡು ಸೇರಿ ಒಡಲಾಯಿತು. ಈ ಮಾನವ ಜನ್ಮಕ್ಕೆ ಬಂದೆ ಒಂದ್ ಬಳಕ ಅರ್ಧ ಪುಣ್ಯನೂ ಐತಿ, ಅರ್ಧ ಮಿಕ್ಸ್ ಆಗೈತಿ ನೋಡ್ರಿ. ಅದಕ್ಕೆ ಮಾನವರು ದು ಕಾರ್ಯಗಳನ್ನು ಮಾಡ್ತಾರೋ, ದುಷ್ಟ ಕಾರ್ಯಗಳನ್ನು ಮಾಡ್ತಾರೋ, ಶಿಷ್ಟ ಕಾರ್ಯಗಳನ್ನು ಮಾಡ್ತಾರೆ. ಎರಡೂ ಇದ್ದಂಗೆ ಅವ್ರು. ದೇವ್ರು ಏನ್ ಮಾಡ್ತಾರೆ? ಬರೇ ಒಳ್ಳೇದ್ ಮಾಡೋರು ಅಂತಾರೋ ದೇವ್ರಂತಾರೆ, ಬರೇ ಕೆಟ್ಟದ್ ಮಾಡೋಗ ರಾಕ್ಷಸ ಪಾಯದಂತ. ಈ ಮನುಷ್ಯ ಎರಡೂ ಅದಾನ ನೋಡ್ರಿ, ಇವನೆಂತ ಪವರ್, ಹೌದಿಲ್ರಿ? ಅವ್ ಪಾಪ ದೇವ್ರುಗಳು ಚಲೋದ ಮಾಡ್ಕೊಂಡಕ್ಕ ಅವ್ ಕೆಟ್ಟದ್ ಮಾಡಕ್ ಬರ್ಲು. ರಾಕ್ಷಸರು ಚಲೋ ಚಲೋ ಮಾಡಾಕ ಬರಲ್ಲ ಅವ್ರಿಗೆ. ನೋಡ್ರಿ, ಆ ರಾಕ್ಷಸ ಗುಣಗಳು ಅದಾವು, ದೇವರ ಗುಣಗಳು ಅದಾವ. ಹಂಗಾರೆ ಯಾರು ಶ್ರೇಷ್ಠ? ನಮ್ಮ ಶ್ರೇಷ್ಠ ಅಲ್ರಿ. ಮಾನವ ಜನ್ಮ ದೊಡ್ಡದು. ಮಾನವ ಜನ್ಮ ನಾವೇನ್ ತಿಳ್ಕೊಂಡೆವು? ಏ ಇದ್ರಾಗ ಏನೈತಿ ಬಿಡಂತ. ಆ ಮನಸ್ಸು ಮಾನವದೊಳಗ ದೇಹದೊಳಗ ಒಂದು ಮನಸ್ಸು ಐತಲ್ಲ, ಆ ಮನಸ್ಸು ಇಷ್ಟು ಪವರ್ಫುಲ್ ಐತಲ್ಲ, ಆ ಮನಸ್ಸಿನ ಆಳವನ್ನು ನಾವೇನ್ ಮಾಡೋದಿವು? ತಿಳ್ಕೋವಲ್ಲಿವು. ಅದನ್ನ ಮನಸ್ಸನ್ನ ಏನ್ ಮಾಡ್ಬೇಕು ನಾವು? ಸರಿಯಾಗಿ ಕೆಲಸ ತಗೋಕ ಹಚ್ಚುವಲ್ಲಿವು, ಹೌದಿಲ್ರಿ? ಯಾರು ಒಳ್ಳೆ ರೀತಿಯಲ್ಲಿ ಮನಸ್ಸನ್ನ ಮನಸ್ಸಿಗೆ ಕೆಲಸ ಕೊಡ್ತಾರಲ್ಲ, ಅವ್ರು ಮಹಾತ್ಮರಾಗ್ತಾರೆ. ಅದನ್ನ ಹಂಗ ತಿರ್ಗಾಡಾಕ್ ಬಿಟ್ರದು ಗೂಳಿ ಹಂಗ ಆಕತಿ ಬದುಕು. ಈಗ ನೋಡ್ತೀರಿ ನೀವು, ಗೂಳಿ ಎಷ್ಟು ಚಂದ ಇರ್ತೈತಲ್ರಿ, ಭಾಳ ದೊಡ್ಡದು ತಯಾರೈತಿ, ನೋಡಾಕ ಚಂದ. ಆದ್ರೆ ಹೊಲ್ದಾಗ ಕೆಲಸ ಮಾಡಕ ನೆಗಲ ಜಗ್ತೈತೆ ನೋಡಿ, ಭಾಳ ಗಟ್ಟಿ ಉಪಯೋಗ ಹೋಗ್ತದೆ. ಹಾಗೆ ನಮ್ಮ ಮನ ಏನಾಗಬಾರ್ದು? ಕೂಮನ ಆಗ್ಬಾರ್ದು. ನಮ್ಮ ಮನ ಏನಾಗಬೇಕು? ಘನಮನ, ಮಹಾಮನೆ. ಮಹಾಮನೆ ಯಾಕ? ಈ ಮನ ಏನಾಗ್ಬೇಕ್ರಿ? ಮಹಾಮನ ಆಗ್ಬೇಕು, ಘನಮನ ಆಗ್ಬೇಕು. ಆ ಪರಮಾತ್ಮನನ್ನ ಹುಡುಕೋದಕ್ಕಾಗಿ ಈ ಮನವನ್ನು ನಾವೇನ್ ಮಾಡ್ಬೇಕು? ಬಳಸ್ಬೇಕು. ಅದಕ್ಕೆ ಶರಣರು ಏನ್ ಮಾಡ್ರು? ಈ ಪಂಚೇಂದ್ರಿಯವೆಂಬ ಪಾಪಿಯ ಕೂಸು. ಶರೀರ ಏನ್ರಿದು? ಪಂಚೇಂದ್ರಿಯವೆಂಬ ಪಾಪಿಯ ಕೂಸು. ಇದು ಸುಮ್ಮನೆ ಬಿಡ್ತೈತೆ ನಮ್ಮನೆ? ಬಿಡುದಿಲ್ಲ. ಅದೇ ಕಾಡುದ ಕಾಡುದ, ಒಂದಿಲ್ಲ ಒಂದು, ಒಂದಿಲ್ಲ ಒಂದು. ಆ ಪಾಪಿಯ ಕೂಸನ್ನು ಏನ್ ಮಾಡ್ಬೇಕು ನಾವು? ಸಂತೈಸಿ ಆ ಮನವನ್ನು ಏನ್ ಮಾಡ್ಬೇಕು? ಪರಮಾತ್ಮನ ಕಡೆಗೆ ಒಯ್ಬೇಕು.